ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕಳೆದ ಎಪಿಸೋಡ್ಗಳಲ್ಲಿ ನಾವು ಡೊನಾಲ್ಡ್ ಟ್ರಂಪ್ ಅಮೆರಿಕನ್ ಡ್ರೀಮ್ ಮೇಲೆ ಎಂಬತ್ತೆಂಟು ಲಕ್ಷ ರೂಪಾಯಿಯ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ದು, ಆನಂತರ ಭಾರತದ ರಾಜತಾಂತ್ರಿಕ ಒತ್ತಡಕ್ಕೆ ಸ್ವಲ್ಪ ಮಣಿದು ಸ್ಪಷ್ಟನೆ ಕೊಟ್ಟಿದ್ದನ್ನು ನೋಡಿದ್ವಿ. ಸದ್ಯಕ್ಕೆ ಅಮೆರಿಕಾದಲ್ಲಿರುವವರು ನಿರಾಳವಾಗಿದ್ರು. ಹೊಸದಾಗಿ ಹೋಗ್ಬೇಕು ಅನ್ನೋರ ಕನಸಿನ ದಾರಿಗೆ ಒಂದು ದೊಡ್ಡ ಗೋಡೆ ಎದುರಾಗಿರೋದಂತೂ ಸತ್ಯ. ಆದ್ರೆ ಒಂದು ಬಾಗಿಲು ಮುಚ್ಚಿದ್ರೆ ದೇವರು ಇನ್ನೊಂದು ಬಾಗಿಲು ತೆರಿತಾನೆ ಅಂತಾರಲ್ಲ, ಹಾಗೆ ಆಗಿದೆ. ಅಮೆರಿಕ ತನ್ನ ಬಾಗಿಲಿಗೆ ದುಬಾರಿ ಬೀಗ ಜಡಿತಾ ಇರುವ ಹೊತ್ತಲ್ಲೇ ಜಗತ್ತಿನ ಮತ್ತೊಂದು ಶಕ್ತಿಶಾಲಿ ದೇಶ ಭಾರತೀಯ ಪ್ರತಿಭೆಗಳನ್ನ ಕೈಬೀಸಿ ಕರೀತಿದೆ. ನಮ್ಮ ಹೈವೇಲಿ ಟೋಲೇ ಇಲ್ಲ, ಬನ್ನಿ ಅಂತ ಕೆಂಪು ಹಾಸು ಹಾಸಿ ಸ್ವಾಗತ ಕೋರ್ತಿದೆ. ಹೌದು, ಅಮೆರಿಕಾದ H one B visa ಆಟಕ್ಕೆ ಸೆಡ್ಡು ಹೊಡೆದು ಭಾರತೀಯ ಟೆಕ್ಕಿಗಳಿಗೆ ಬಂಪರ್ ಆಫರ್ ಕೊಟ್ಟಿದೆ ಯುರೋಪಿನ ಒಂದು ದೇಶ. ಏನಿದು ಯುರೋಪಿಯನ್ ದೇಶದ ಮಾಸ್ಟರ್ ಪ್ಲಾನ್? ಅಮೆರಿಕಕ್ಕಿಂತ ಉತ್ತಮ ಅವಕಾಶಗಳನ್ನ ಆ ದೇಶ ನೀಡ್ತಾ ಇದೆಯಾ? ಬನ್ನಿ, ಇದರ ಸಂಪೂರ್ಣ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಅಮೆರಿಕಾದ ವೀಸಾ ನಿಯಮಗಳು ರಾತ್ರೋರಾತ್ರಿ ಬದಲಾಗೋದನ್ನ ನೋಡಿ ಇಡೀ ಜಗತ್ತೇ ಕಂಗಾಲಾಗಿದೆ. ಆದರೆ ಈ ಗೊಂದಲವನ್ನೇ ಜರ್ಮನಿ ತನ್ನ ಲಾಭಕ್ಕೆ ಬಳಸಿಕೊಳ್ತಿದೆ. ಭಾರತದಲ್ಲಿರುವ ಜರ್ಮನಿಯ ರಾಯಭಾರಿ ಡಾಕ್ಟರ್ ಫಿಲಿಪ್ ಅಕರ್‌ಮನ್ ಒಂದು ವಿಡಿಯೋ ಮೂಲಕ ನೇರವಾಗಿ ಭಾರತದ ಪ್ರತಿಭಾವಂತರಿಗೆ ಕರೆ ನೀಡಿದ್ದಾರೆ. ಅಮೆರಿಕ ಹೆಸರೆತ್ತದೆ ಅವರ ವಲಸೆ ನೀತಿಯನ್ನ ಕಟುವಾಗಿ ಕುಟುಕಿದ್ದಾರೆ. ಅವರು ಹೇಳಿದ್ದೇನು ಗೊತ್ತಾ? ನಮ್ಮ ವಲಸೆ ನೀತಿ ಒಂದು ಜರ್ಮನ್ ಕಾರ್ ಇದ್ದ ಹಾಗೆ. ಅದು ರಿಲಯಬಲ್, ಮಾಡರ್ನ್ ಮತ್ತು ಪ್ರೆಡಿಕ್ಟೆಬಲ್, ಅಂದ್ರೆ ವಿಶ್ವಾಸಾರ್ಹ, ಅತ್ಯಾಧುನಿಕ ಹಾಗೂ ನಿರೀಕ್ಷಿತ. ಇದು ನೇರವಾಗಿ ಹೋಗುತ್ತೆ, ಯಾವುದೇ ಕಾರಣಕ್ಕೂ ಜಿಗ್ಜ್ಯಾಗ್ ಮಾಡಲ್ಲ. ಟಾಪ್ ಸ್ಪೀಡ್ನಲ್ಲಿ ಹೋಗುವಾಗ ಸಡನ್ ಬ್ರೇಕ್ ಹಾಕುವ ಭಯವೂ ಇಲ್ಲ. ಈ ಮಾತುಗಳ ಮೂಲಕ ಅಮೆರಿಕಾದಂತೆ ನಾವು ರಾತ್ರೋರಾತ್ರಿ ನಿಯಮ ಬದಲಿಸಲ್ಲ, ನಮ್ಮನ್ನ ನಂಬಿ ಅಂತ ಸ್ಪಷ್ಟ ಸಂದೇಶವನ್ನ ಅವರು ರವಾನಿಸಿದ್ದಾರೆ. ಹಾಗಾದ್ರೆ ಜರ್ಮನಿ ಆಫರ್ ಮಾಡ್ತಾ ಇರೋದು ಏನು? ಕೇವಲ ಭರವಸೆಯ ಮಾತುಗಳಲ್ಲ, ಜರ್ಮನಿ ಅಂಕಿ ಅಂಶಗಳ ಸಮೇತ ಭಾರತೀಯರನ್ನ ಆಕರ್ಷಿಸ್ತಾ ಇದೆ. ಆಫರ್ ನಂಬರ್ ಒನ್, ದುಡ್ಡಿನ ಸುರಿಮಳೆ. ಇದು ಬಹುಶಃ ಎಲ್ಲಕ್ಕಿಂತ ದೊಡ್ಡ ಆಕರ್ಷಣೆ. ಡಾಕ್ಟರ್ ಅಕರ್‌ಮನ್ ಹೇಳೋ ಪ್ರಕಾರ ಜರ್ಮನಿಯಲ್ಲಿ ಕೆಲಸ ಮಾಡುವ ಸರಾಸರಿ ಭಾರತೀಯನ ಸಂಬಳ ಅಲ್ಲಿ ಕೆಲಸ ಮಾಡುವ ಸರಾಸರಿ ಜರ್ಮನ್ ಪ್ರಜೆಗಿಂತಲೂ ಹೆಚ್ಚಿದೆ. ಹೌದು, ಅಂಕಿಅಂಶಗಳ ಪ್ರಕಾರ ಜರ್ಮನಿಯಲ್ಲಿ ಒಬ್ಬ ಜರ್ಮನ್ ಪ್ರಜೆಯ ಸರಾಸರಿ ಮಾಸಿಕ ಆದಾಯ ಮೂರು ಸಾವಿರದ ಒಂಬೈನೂರ ನಲವತ್ತೈದು ಯೂರೋ, ಅಂದ್ರೆ ಸುಮಾರು ಮೂರುವರೆ ಲಕ್ಷ ರೂಪಾಯಿ. ಅದೇ ಜರ್ಮನಿಯಲ್ಲಿರುವ ಭಾರತೀಯ ವೃತ್ತಿಪರರ ಸರಾಸರಿ ಮಾಸಿಕ ಆದಾಯ ಐದು ಸಾವಿರದ ಮುನ್ನೂರ ಐವತ್ತೊಂಬತ್ತು ಯೂರೋ, ಅಂದ್ರೆ ಸುಮಾರು ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ. ಅಂದ್ರೆ ನಮ್ಮವರ ಪ್ರತಿಭೆ ಮತ್ತು ಪರಿಶ್ರಮಕ್ಕೆ ಅಲ್ಲಿ ದೊಡ್ಡ ಬೆಲೆ ಇದೆ. ಆಫರ್ ನಂಬರ್ ಟೂ, ವೀಸಾಗಳ ಮಹಾಪೂರ. ಜರ್ಮನಿ ಯಾಕೆ ಇಷ್ಟೊಂದು ಆಸಕ್ತಿ ತೋರಿಸ್ತಿದೆ ಅಂದ್ರೆ ಅವರಿಗೆ ನಮ್ಮ ಪ್ರತಿಭೆಗಳ ಅವಶ್ಯಕತೆ ಇದೆ. ಜರ್ಮನಿಯ ಜನಸಂಖ್ಯೆಗೆ ವಯಸ್ಸಾಗ್ತಾ ಇದೆ. ದೇಶದ ಆರ್ಥಿಕತೆಯನ್ನು ಮುನ್ನಡೆಸಲು ಲಕ್ಷಾಂತರ ನುರಿತ ವೃತ್ತಿಪರರ ಕೊರತೆ ಇದೆ. ಇದಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರೋಬ್ಬರಿ ಎರಡು ಲಕ್ಷ ವೃತ್ತಿಪರ ವೀಸಾಗಳನ್ನು ನೀಡಲು ಜರ್ಮನಿ ನಿರ್ಧರಿಸಿದೆ. ಅದರಲ್ಲೂ ಸಿಂಹಪಾಲು ಅಂದ್ರೆ ತೊಂಬತ್ತು ಸಾವಿರ ವೀಸಾಗಳನ್ನು ಭಾರತೀಯರಿಗಾಗಿಯೇ ಮೀಸಲಿಡಲಾಗಿದೆ. ಇದು ಹಿಂದೆ ನೀಡ್ತಾ ಇದ್ದ ಇಪ್ಪತ್ತು ಸಾವಿರ ವೀಸಾಗಳಿಗೆ ಹೋಲಿಸಿದ್ರೆ ನಾಲ್ಕೂವರೆ ಪಟ್ಟು ಹೆಚ್ಚು. ಯಾವ ಕ್ಷೇತ್ರಗಳಿಗೆ ಹೆಚ್ಚು ಬೇಡಿಕೆ? ಜರ್ಮನಿ ಮುಖ್ಯವಾಗಿ I T, ವಿಜ್ಞಾನ, ತಂತ್ರಜ್ಞಾನ ಮತ್ತು ಮ್ಯಾನೇಜ್ಮೆಂಟ್ ಕ್ಷೇತ್ರಗಳಲ್ಲಿರುವ ಪ್ರತಿಭೆಗಳಿಗೆ ಮಣೆ ಹಾಕ್ತಿದೆ. ಅಮೆರಿಕದ ಸಿಲಿಕಾನ್ ವ್ಯಾಲಿಗೆ ಪರ್ಯಾಯವಾಗಿ ಬರ್ಲಿನ್, ಮ್ಯೂನಿಕ್ನಂಥ ನಗರಗಳು ಟೆಕ್ ಹಬ್ಗಳಾಗಿ ಬೆಳೀತಿವೆ. ಹಾಗಾದ್ರೆ ಮುಂದಿನ ದಾರಿ ಯಾವುದು? ಸ್ನೇಹಿತರೆ, ಈಗ ಚಿತ್ರಣ ಸ್ಪಷ್ಟವಾಗಿದೆ. ಒಂದು ಕಡೆ ಎಂಬತ್ತೆಂಟು ಲಕ್ಷ ರೂಪಾಯಿಯ ದುಬಾರಿ ಶುಲ್ಕ, ಅನಿಶ್ಚಿತ ನಿಯಮಗಳು ಮತ್ತು ರಾಜಕೀಯ ಗೊಂದಲಗಳಿರುವ ಅಮೆರಿಕನ್ ಡ್ರೀಮ್. ಮತ್ತೊಂದು ಕಡೆ ಸ್ಥಿರವಾದ ವಲಸೆ ನೀತಿ, ಹೆಚ್ಚಿನ ಸಂಬಳ ಮತ್ತು ತೆರೆದ ತೋಳುಗಳಿಂದ ಸ್ವಾಗತಿಸ್ತಾ ಇರುವ ಜರ್ಮನ್ ಅವಕಾಶ. ಅಮೆರಿಕಾದ ಈ ಒಂದು ನಿರ್ಧಾರ ಜಾಗತಿಕ ಪ್ರತಿಭಾ ಮಾರುಕಟ್ಟೆಯನ್ನೇ ಬದಲಿಸ್ತಾ ಇದೆ. ಭಾರತದ ಟೆಕ್ಕಿಗಳು ಮತ್ತು ವೃತ್ತಿಪರರು ಈಗ ಕೇವಲ ಅಮೆರಿಕಾದ ಕಡೆಗೆ ನೋಡುವ ಬದಲು ಯುರೋಪ್ ಬಗ್ಗೆಯೂ ಗಂಭೀರವಾಗಿ ಯೋಚಿಸುವಂತೆ ಮಾಡಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಮೆರಿಕಾದ ಅನಿಶ್ಚಿತ ಕನಸನ್ನು ಬೆನ್ನಟ್ಟುವುದು ಸರಿನಾ, ಅಥವಾ ಜರ್ಮನಿ ನೀಡುತ್ತಿರುವ ಈ ಸುವರ್ಣಾವಕಾಶವನ್ನು ಬಳಸಿಕೊಳ್ಳೋದು ಬುದ್ಧಿವಂತಿಕೆಯ? ನಿಮ್ಮ ಮುಂದಿನ ತಾಣ ಜರ್ಮನಿ ಆಗಬಹುದಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಅಮೆರಿಕ ಅಥವಾ ಯುರೋಪ್ಗೆ ಹೋಗಲು ಬಯಸುವ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.